ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. So yes or no reading ಮಾಡ್ತಾ ಇದ್ದೀನಿ. ಅಂದ್ರೆ ನೀವು ಒಂದು ಪ್ರಶ್ನೆಯನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಆ ಪ್ರಶ್ನೆಗೆ ಉತ್ತರ ಏನಾಗಿದೆ, ಔಟ್ಕಮ್ ಏನಾಗಿದೆ, ಆಗುತ್ತಾ ಆಗಲ್ವಾ ಅನ್ನುವಂಥ ಒಂದು ಡೌಟ್ ಇರುತ್ತಲ್ಲ, ಅದಕ್ಕೆ ನಿಮಗೆ ಈ ರೀಡಿಂಗ್ನಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮಗೆ ಅನುಕೂಲ ಯಾವ್ದು ಅನ್ಸುತ್ತೆ ನೀವು ಮಾಡಬಹುದು. ಸೊ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ನೀವು ನಂಬುವ ದೇವರನ್ನ ನೆನೆಸ್ಕೊಂಡು, ದೈವವನ್ನ ನೆನೆಸ್ಕೊಂಡು ಒಂದು ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಆ ಪ್ರಶ್ನೆಗೆ ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ. ಮೊದಲನೇದು, ಎರಡನೇದು ಹಾಗೂ ಮೂರನೆಯದು. ಒಂದು ಕಾರ್ಡ್ ಪೈಲ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಮೂರರಲ್ಲಿ ಒಂದು ಕಾರ್ಡ್ ಪೈಲ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೂ ನೀವು ಒಂದು ಪ್ರಶ್ನೆಯನ್ನ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಒಂದು ಪ್ರಶ್ನೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ಮೂರು ಕಾರ್ಡ್ ಪೈಲಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿ. ಸೊ ನಿಮ್ಮ ಪ್ರಶ್ನೆಗೆ ಈ ಒಂದು ರೀಡಿಂಗ್ ನಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ. ಆಗುತ್ತಾ ಆಗಲ್ವಾ ಅನ್ನುವ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಮೊದಲನೇದು, ಎರಡನೇದು ಹಾಗೂ ಮೂರನೆಯದು. ನಿಮ್ಗೆ ಯಾವ್ದು ಕಾರ್ಡ್ ಪೈಲ್ ಕನೆಕ್ಟ್ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. I hope you selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಿದ್ದೀನಿ. ಸೊ ಕಿಂಗ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ ಎಸ್ ಪೊಸಿಷನ್ ಅಲ್ಲಿ. ಏಸ್ ಆಫ್ ವಾಂಡ್ಸ್ ಅಂದ್ರೆ it's related to passion. ಅದಾದ ನಂತರ ಟೆಂಪರೆನ್ಸ್ ಕಾರ್ಡ್ ಬರ್ತಾ ಇದೆ, ವೇಟಿಂಗ್ ಪೀರಿಯಡ್ ಅಂತ ಹೇಳ್ತೀವಿ. ಮತ್ತು Nine of Pentacles, reaping the fruits. It's a good news card ಅಂತಾನು ಹೇಳ್ಬೋದು. ಅಂಡ್ ಎಸ್ ಪೊಸಿಷನ್ ಅಲ್ಲಿ ಹೈಯೆಸ್ಟ್ ನಂಬರ್ ಬಂದಿದೆ. ಆಪರ್ಚುನಿಟಿ ಬೀಕನ್ಸ್ ಅಂತ ನಿಮ್ಗೆ ಮೆಸೇಜ್ ದೈವದಿಂದ ಕೂಡ ಬಂದಿದೆ. ಇದು ನಿಮ್ಗೆ ಒಳ್ಳೆಯ ಕ್ಲಾರಿಫಿಕೇಶನ್ ಕೊಡ್ತಾ ಇದೆ. ಏನಂದ್ರೆ ಸುಲಭ ಇಲ್ಲ, ವೇಟ್ ಮಾಡಬೇಕು. ಹಾಗೂ ಈ ಒಂದು ಪ್ರಶ್ನೆಯಲ್ಲಿ ನೀವು ಫೂಲ್ ಆಗುವ ಸಾಧ್ಯತೆ ಇದೆ, ನೀವು ಮೋಸ ಹೋಗುವ ಸಾಧ್ಯತೆ ಇದೆ. ಯಾಮಾರಿದ್ರೆ ಮೋಸ ಹೋಗ್ತೀರಾ ಅಂತ ಬರ್ತಾ ಇದೆ. ತ್ರೀ ಆಫ್ ವಾಂಡ್ಸ್, ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನ ಮುಂದೆ ಹಾಕೊಂಡು ಹೋಗ್ಬೇಕಾಗತ್ತೆ. ಸುಲಭ ಇಲ್ಲ ನಿಮ್ಗೆ, ಜಯ ಇದೆ, ಆದ್ರೆ ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡ್ರೆ ಈ ಒಂದು ಪ್ರಶ್ನೆ ರಿಲೇಟೆಡ್ ಆಗಿ ನಾನು ಹೇಳ್ತಾ ಇರೋದು, ಅದರಲ್ಲಿ ನೀವು ಸೋಲುವ ಸಂಭವನೂ ಇದೆ. ಬಟ್ ಎಸ್ ಪೊಸಿಷನ್ ಅಲ್ಲಿ ಪಾಸಿಟಿವ್ ಆಗೇ ಬಂದಿದೆ. ಈವನ್ ನೋ ಪೊಸಿಷನ್ ಅಲ್ಲಿ ಅಡ್ಡಿ ಆತಂಕಗಳಿದೆ ಹಾಗೂ ನಿಮಗ್ ಬೇಕಾದಾಗೆ ಒಂದು ಸಪೋರ್ಟ್ ಸಿಗೋದಿಲ್ಲ ಈ ಒಂದು ಪ್ರಶ್ನೆಗೆ ಕುರಿತಾಗಿ ನೋಡಕ್ ಹೋದ್ರೆ. ಆದ್ರೆ ನಿಮ್ಗೆ ಇನ್ಫಿನಿಟಿ ಸಿಂಬಲ್ ಬಂದಿದೆ ಮತ್ತು ಆಪರ್ಚುನಿಟಿ ಬೀಕನ್ಸ್ ಅಂದ್ರೆ like it's like blessing from the universe. ನಿಮ್ಗಿದು ಸಿಗೋದೆ ಸಿಗತ್ತೆ, ಸಿಕ್ಕತ್ತೆ. ಮತ್ತು ನೀವು ಅದಕ್ಕೆ ಕರೆಕ್ಟ್ ಆಗಿರುವಂತ ಎಫರ್ಟ್ಸ್ ಹಾಕೊಂಡು ಡೆಡಿಕೇಶನ್ ಫೋಕಸ್ನ ಇಟ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಪ್ರಶ್ನೆಗೆ ಪೂರಕವಾಗಿ ನಿಮ್ಗೆ ಉತ್ತರ ಎಸ್ ಅಂತಾನೆ ಇದೆ. ನೈನ್ ಆಫ್ ಪೆಂಟಿಕಲ್ಸ್ ಅಂದ್ರೆ ಇದು ಡಿಲೇ ಇದೆ. I am picking up 9 weeks ಆಗುತ್ತೆ.
9 ವಾರಗಳು. ಸೊ ನೀವು ಕಾಯ್ಬೇಕಾಗತ್ತೆ. ಬಟ್ ಕಾಯೋದ್ರಲ್ಲೂ ಫಲ ನಿಮಗ್ ಬೇಕಾದಾಗೆ ಸಿಗೋದ್ರಿಂದ, ನಿಮ್ಮಲ್ಲಿ ಆ ಒಂದು ಧೈರ್ಯ ಸ್ಥೈರ್ಯ ಇರೋದ್ರಿಂದ ನೀವು ಅನ್ಕೊಂಡಿರುವಂತಹ ಕೆಲಸ ಖಂಡಿತವಾಗ್ಲೂ ಆಗುತ್ತೆ. ಈ ಕೂಡಲೇ ಕಮೆಂಟ್ ನಲ್ಲಿ ಏನ್ ಹಾಕ್ಬೇಕಾಗತ್ತೆ ಅಂದ್ರೆ "Yes, I am a winner and I claim it" ಅಂತ ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. "I am the winner and I claim it" ಅಂತ ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. Because ನೀವು ಅನ್ಕೊಂಡಿರುವಂತ ಕೆಲಸ ಆಗುತ್ತೆ. ನೀವು ಅನ್ಕೊಂಡಿರುವಂತ ಪ್ರಶ್ನೆಗೆ ಪೂರಕವಾಗಿ ಬಂದಿದೆ ಉತ್ತರ. ಸುಲಭ ಇಲ್ಲ, ಬಿಡ್ಬಾರ್ದು. ಅಂದ್ರೆ ಅಯ್ಯೋ ಆಗಲ್ಲ ಅಂತ ನೀವು ಕೈಲಿ ನನ್ ಕೈಲಿ ಆಗೋದೇ ಇಲ್ಲ ಅಂತ ಒಂದ್ ಮನಸ್ಥಿತಿ ಇಟ್ಕೊಂಡ್ಬಿಟ್ರೆ ಆಗೋದಿಲ್ಲ. ನೀವು ಆಗತ್ತೆ ಅನ್ನುವಂಥ ಒಂದು ಧೈರ್ಯವಾದ ಯೋಚನೆಯಲ್ಲಿ ಇದ್ರೇನೆ ಇದೆಲ್ಲ ನಿಮ್ಗೆ ಖಂಡಿತವಾಗ್ಲೂ ನಿಮಗೆ ಪೂರಕವಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಎಸ್ ಆಗೇ ಆಗುತ್ತೆ. ಆಸ್ I told, 9 ವಾರಗಳು ಬೇಕು ನೀವು ಅನ್ಕೊಂಡಿರುವಂತಹ ಒಂದು ಪ್ರಶ್ನೆಗೆ ನಿಮ್ಗೆ ಕರೆಕ್ಟ್ ಆಗಿ ಆನ್ಸರ್ ಸಿಗೋದಕ್ಕೆ. ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ನ ಪಡಿಬೇಕಾಗತ್ತೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. ಸೊ ಇವಾಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನೀವು ಒಂದು ಪ್ರಶ್ನೆಯನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಆ ಪ್ರಶ್ನೆಗೆ ಪೂರಕವಾಗಿ ಅಂದ್ರೆ ಏನಿದೆ ಉತ್ತರ, ಎಸ್ ಆರ್ ನೋ ಅನ್ನುವಂಥ ಒಂದು ಕ್ಲಾರಿಫಿಕೇಶನ್ ನಿಮ್ಗೆ ಈ ಒಂದು ರೀಡಿಂಗ್ ನಲ್ಲಿ ಸಿಗುತ್ತೆ. ಎಸ್, ನೋ ಮತ್ತು ದೈವದಿಂದ ಏನಿದೆ ಮೆಸೇಜ್ ಅಂತಾನು ನಾನು ನಿಮ್ಗೆ ಹೇಳ್ತೀನಿ ಈಗ. ಎಸ್ ಪೊಸಿಷನ್ ಅಲ್ಲಿ ಕಿಂಗ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ, ತ್ರೀ ಆಫ್ ಕಪ್ಸ್ ಬರ್ತಾ ಇದೆ, ಅದಾದ ನಂತರ ಹೆರೋಫಂತ್ ಕಾರ್ಡ್ ಬಂದಿದೆ ಮತ್ತು ನೋ ಪೊಸಿಷನ್ ಅಲ್ಲಿ Eight of Swords, Ace of Swords ಮತ್ತು ಮೆಜಿಷಿಯನ್ ಬಂದಿದೆ. ಸೀಕ್ the truth ಅಂತ ಬರ್ತಾ ಇದೆ. ಈ ಒಂದು ಪ್ರಶ್ನೆ ನಿಮ್ಮ ಪ್ರೀತಿ ಸಂಬಂಧಕ್ಕೆ ರಿಲೇಟೆಡ್ ಇರ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಎರಡು ಪೊಸಿಷನ್ ಅಲ್ಲೂ ಸ್ಟ್ರಾಂಗ್ ಕಾರ್ಡ್ಸ್ ಬರ್ತಾ ಇದೆ. Let me pull out few more clarification cards. I need more clarification. Ten of Pentacles ಬರ್ತಾ ಇದೆ, ಅದು ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಇಲ್ಲೇನಾಗಿದೆ ಅಂದ್ರೆ ನೀವು ನಂಬಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ. ಈ ಒಂದು ಪ್ರಶ್ನೆಗೆ ನಿಮ್ ಕಡೆಯಿಂದ ಎಲ್ಲಾ ರೀತಿಯಾದ ಇನ್ವೆಸ್ಟ್ಮೆಂಟ್ ನಡೀತಾ ಇದೆ, ಆಗ್ಲೇಬೇಕು ಅನ್ನುವಂತ ಒಂದು ದೃಢವಾಗಿರುವಂತಹ ಒಂದು ಯೋಚನೆಯಲ್ಲೇ ಇದ್ದೀರಾ ನೀವು. ಮತ್ತು ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ ಪಾಸಿಟಿವ್ ಆಗೇ ಇದ್ದೀರಾ, ಆಗೇ ಹೋಗುತ್ತೆ ಅನ್ನುವಂತಹ ಒಂದು ವಿಷಯದಲ್ಲೂ ಇದ್ದೀರಾ. ಬಟ್ ಒಂದು ಏನಾಗಿದೆ ಅಂದ್ರೆ ಇಲ್ಲಿ ಪಾಸಿಟಿವ್ ಆಗಿರುವಂತ ಯೋಚನೆ ಯಾಕೆ ಬರ್ತಾ ಇದೆ ಅಂದ್ರೆ ನೀವು ಅಷ್ಟು ನಂಬಿಕೆ ಇಟ್ಕೊಂಡಿದ್ದೀರಾ ಈ ಪ್ರಶ್ನೆಗೆ. ಸೀಕ್ the truth ಬಂದಿರೋದ್ರಿಂದ ಇದು ನಿಮ್ಗೆ ಬೇಕಾ ಬೇಡವಾ ಅನ್ನುವಂತ ಒಂದು ಪ್ರಶ್ನೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ನಿಮ್ ಯೋಚನೆ ಏನಿದೆ ಇದು ನಿಮ್ಗೆ ಒಳ್ಳೇದಾಗುತ್ತಾ ಇಲ್ವಾ ಅನ್ನೋದೇ ಒಂದು ದೊಡ್ಡ ವಿಷಯ. ಯಾಕೆಂದ್ರೆ ಒಂದಷ್ಟು ವಿಷಯಗಳು ನಿಮ್ಗೆ ಗೊತ್ತೇ ಇಲ್ಲ, ಅದನ್ನ ನೀವು ಆಳವಾಗಿ ಹೋಗೇ ಇಲ್ಲ. ಈ ಪ್ರಶ್ನೆಗೆ ನಿಮ್ ಮನ್ಸಲ್ಲಿ ಏನಿದೆ ಆ ವಿಚಾರವಾಗಿ ನೀವು ಆಳವಾಗಿ ಹೋಗೇ ಇಲ್ಲ. ನೀವು ಅನ್ಕೊಂಡಿದ್ದೀರಾ ಎಲ್ಲ ಸರಿ ಹೋಗುತ್ತೆ. ಒಂದೊಂದ್ಸಲ ನನ್ಗೆ ಏನ್ ಕಾಣ್ತಾ ಇದೆ ಅಂದ್ರೆ, ಇಲ್ಲಿ ರೀಡಿಂಗ್ ನಲ್ಲಿ ಒಂದು ಭ್ರಮಾಲೋಕದಲ್ಲಿದ್ದೀರಾ ಅನ್ಸ್ತಾ ಇದೆ. ನೀವು ನಾನೇನೋ ಒಂದ್ ಸರಿ ಮಾಡ್ಕೊಂಡ್ಬಿಡ್ತೀನಿ ಅನ್ನುವಂಥ ಒಂದು ಯೋಚನೆಯಲ್ಲಿ ಇದ್ದೀರಾ. ಲೈಫ್ನಲ್ಲಿ ಏನು ನಡೀದೇನೆ ಅದಕ್ಕೆ ಒಂದಷ್ಟು ಆಸೆ ಕನಸುಗಳನ್ನ ಇಟ್ಕೊಳ್ತಾ ಇದ್ದೀರಾ. ಆದ್ರೆ ನಿಮ್ಮ ಎಫರ್ಟ್ಸ್ ನಿಮ್ ಕಡೆಯಿಂದ ಇದೆ. ಆದ್ರೆ ಇದು ರಿಲೇಶನ್ಶಿಪ್ ರೀಡಿಂಗ್ ಆಗಿರ್ಬಹುದು ಎಷ್ಟೋ ಜನಕ್ಕೆ. ನಿಮ್ಮ ಒಬ್ಬರದೇ ಎಫರ್ಟ್ಸ್ ಆಗಲ್ಲ ಅಲ್ಲ, ಇನ್ನೊಬ್ಬ ವ್ಯಕ್ತಿ ಕೂಡ ಅಷ್ಟೇ ಎಫರ್ಟ್ಸ್ ಹಾಕ್ಬೇಕಾಗತ್ತೆ. ನಾನು ಇನ್ನ ಒಂದು ಕಾರ್ಡ್ನ ತೆಗಿತೀನಿ, because lot of ನೆಗೆಟಿವಿಟಿನೂ ನಾನು ನೋಡ್ತಾ ಇದ್ದೀನಿ ನೋಡಿ. ಸೆವೆನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಹರ್ಮಿಟ್ ಕಾರ್ಡ್ ಬರ್ತಾ ಇದೆ. ಆಕ್ಚುಲಿ ಈ ಪ್ರಶ್ನೆಗೆ ಏನಿದೆ ಅಂದ್ರೆ, ನೀವ್ ಅನ್ಕೊಂಡಷ್ಟು ಸುಲಭ ಇಲ್ಲ, ಹಾಗೂ ನೀವ್ ಅನ್ಕೊಂಡ ಹಾಗೆ ಔಟ್ಕಮ್ ಇಲ್ಲ. ನೀವ್ ಅನ್ಕೋಬಹುದು ಹೀಗೆ ಆಗೋಗುತ್ತೆ, ನನ್ನ ಲೈಫ್ ಚೆನ್ನಾಗ್ ಆಗೋಗುತ್ತೆ ಇದು ನಡೆದ್ಬಿಟ್ರೆ. ಆಕ್ಚುಲಿ ನಿಮ್ ಲೈಫ್ ಇದಾದ್ರೆ ನರಕದಲ್ಲೇ ನೀವಿರ್ತೀರಾ. ಯಾಕಂದ್ರೆ ನೀವ್ ಅನ್ಕೊಂಡಷ್ಟು ಸುಲಭವಾಗಿ ಆ ಒಂದು ಔಟ್ಕಮ್ ಇರೋದಿಲ್ಲ. You are going out, you are not happy. ನೀವು ಈ ಒಂದು ಟ್ರೂತ್ ನ ತಿಳ್ಕೊಂಡ ಮೇಲೆ, ಈ ಒಂದು ಸತ್ಯವನ್ನ ತಿಳ್ಕೊಂಡ್ಮೇಲೆ ಇದ್ ನನಗ್ ಬೇಡವೇ ಬೇಡ ಅನ್ನುವಂತ ಒಂದು ಮನಸ್ಥಿತಿಗೂ ಬಂದ್ಬಿಡ್ತೀರಾ. ಸೊ ಅನಲೈಸ್ ಮಾಡ್ಕೊಳ್ಳಿ, ಅದೇನೇ ಪ್ರಶ್ನೆ ಆಗಿರ್ಬೋದು, ಸುಲಭ ಇಲ್ಲ, ಯೋಚನೆ ಮಾಡ್ಕೊಳ್ಳಿ. ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವೇನ್ ಹಾಕ್ಬೇಕಾಗುತ್ತೆ ಅಂದ್ರೆ, ಕಮೆಂಟ್ ನಲ್ಲಿ ಕಮೆಂಟ್ ಮಾಡಿ. ಈ ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿರುವವರು, "I am smart and I will take the right decision. I claim it. I am smart. I will take the right decision and I will claim it. I claim it. I am smart. I will take the right decision. I claim it" ಅಂತ. ಯಾಕೆಂದ್ರೆ ನೀವಿನ್ನ ಈ ಒಂದು ಪ್ರಶ್ನೆಗೆ ಒಂದಷ್ಟು ಕಹಿ ಸತ್ಯಗಳನ್ನ ತಿಳ್ಕೊಳ್ತೀರಾ. ಅದಾದ ನಂತರ ಇದು ನನಗೆ ಬೇಡ ಅನ್ಸ್ಬಿಡುತ್ತೆ ನಿಮ್ಗೆ. ಇದು ನನಗೆ ನನ್ನ ಲೈಫ್ನಲ್ಲಿ ಇದು ಆಗದೆ ಇರೋದೇ ಒಳ್ಳೇದು ಅನ್ಸುತ್ತೆ. ನಿಮ್ಮ ಪ್ರಶ್ನೆಗೆ ಉತ್ತರ ಏನಿದೆ ಅಂದ್ರೆ, ಈ ಒಂದು ರೀಡಿಂಗ್ ನಲ್ಲಿ ನೋ ಅಂತ ಬರ್ತಾ ಇದೆ. ಆಗದೆ ಇರೋದು ನಿಮ್ಗೆ ಒಳ್ಳೇದು. ಆದ್ರೆ ನೀವು ಆಸೆನಲ್ಲೇ ಇದ್ದೀರಾ ಇನ್ನ, ಆದ್ರೆ ನಾನು ಚೆನ್ನಾಗಿರ್ತೀನಿ ಆತರ ಏನೋ ಒಂದು ಯೋಚನೆಯಲ್ಲಿ ಇದ್ದೀರಾ. But answer is a no. I am sorry for it. ನೀವೇನಾದ್ರೂ ಇಂಡಿವಿಜುವಲ್ ಆಗಿ ತಗೊಳ್ಳೋದ್ರೆ ತಗೊಳ್ಳಿ, ಬಟ್ ಇದು ನಿಮ್ಗೆ ನಿಮ್ ಲೈಫ್ನಲ್ಲಿ ನಡೀದೇ ಇರೋದೇ ನಿಮ್ಗೆ ಒಳ್ಳೇದು ಅಂತ ನಾನು 100% ಹೇಳ್ತೀನಿ, because it's not a good thing for you. ಈಗ ನಾನು ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ನೀವು ಒಂದು ಪ್ರಶ್ನೆಯನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆ ಒಂದು ಪ್ರಶ್ನೆಗೆ ಉತ್ತರ ಏನಾಗಿದೆ, ಎಸ್ ಆರ್ ನೋ ಅಂತ ನಾನು ರೀಡಿಂಗ್ನ ಮಾಡ್ತಿದ್ದೀನಿ. ಎಸ್, ನೋ ಮತ್ತು ದೈವದಿಂದ ಮೆಸೇಜ್ ಕೂಡ ನಾನು ತೆಗಿತಾ ಇದ್ದೀನಿ. ನಿಮಗೆ ಮೂರು ಮೆಸೇಜ್ ಬಂದಿದೆ, ತುಂಬಾ ಮೆಸೇಜಸ್ ಬಂದಿದೆ ದೈವದಿಂದ. Queen of Pentacles, Five of Swords ಮತ್ತು ನೈಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ ಎಸ್ ಪೊಸಿಷನ್ ಅಲ್ಲಿ. ನೋ ಪೊಸಿಷನ್ ಅಲ್ಲಿ ಹರ್ಮಿಟ್ ಕಾರ್ಡ್ ಬರ್ತಾ ಇದೆ. ಅದಾದ ನಂತರ ಮೂನ್ ಬಂದಿದೆ, ಟೂ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ದೈವದಿಂದ ಹೀಲ್ ಬರ್ತಾ ಇದೆ, ಲವ್ ಕಾರ್ಡ್ ಬರ್ತಾ ಇದೆ ಮತ್ತು ಬಿಲೀವ್ ಅಂಡ್ ಸಕ್ಸೀಡ್ ಅಂತ ಕೂಡ ಬರ್ತಾ ಇದೆ.
Ten of Swords, Knight of Pentacles, clarification, Page of Pentacles, High Priestess. Okay, ನೀವು ಏನು ಪ್ರಶ್ನೆನ ಮನಸ್ಸಲ್ಲಿ ಇಟ್ಕೊಂಡಿದ್ದೀರೋ ಅದು ನಿಮಗೆ ತುಂಬ ಮನಸ್ಸಿಗೆ ಆಘಾತನ ಉಂಟು ಮಾಡಿದೆ. ಹಾಗೂ ನೀವು ಅನ್ಕೊಳ್ತಾ ಇದ್ದೀರಾ ಈ ಒಂದು ಘಟನೆ ನಡೆಯೋದ್ರಿಂದ, ನಿಮ್ಮ ಪ್ರಶ್ನೆ ಏನೇ ಇರ್ಬೋದು ಅದು, ಆ ಪ್ರಶ್ನೆಯಿಂದ ಲೈಫ್ ಚೆನ್ನಾಗಿರುತ್ತೆ ಅನ್ಕೊಳ್ತಾ ಇದ್ದೀರಾ. ಆದ್ರೆ ಪ್ರಶ್ನೆಯಿಂದ ನಿಮ್ಮ ಲೈಫ್ ಹೀಗಾಗತ್ತೆ. ಅಂದ್ರೆ ಇದು ನಡೆಯೋದ್ರಿಂದ ನಿಮ್ಮ ಲೈಫ್ ಹೀಗಾಗತ್ತೆ. Ten of Swords, ultimate pain ಅಂತೀವಿ ಇದನ್ನ. ಆ ಥರದ್ ಒಂದು ನೋವಾಗತ್ತೆ ನಿಮಗೆ. ಅಂದ್ರೆ ಔಟ್ಕಮ್ ಅಷ್ಟು ಚೆನ್ನಾಗಿ ಬಂದಿಲ್ಲ ಈ ಒಂದು ಪ್ರಶ್ನೆಗೆ ಒಂದು. ಹಾಗೂ ಜನರನ್ನ ಕಳ್ಕೊಳ್ತೀರಾ ನೀವು, ರಿಲೇಶನ್ಶಿಪ್ಸ್ ಹಾಳಾಗುತ್ತೆ ಈ ಒಂದು ವಿಷಯ ನಡೆಯೋದ್ರಿಂದ, ನಿಮ್ಮ ಹಣ ವೇಸ್ಟ್ ಆಗುತ್ತೆ, ನಿಮ್ಮ ಟೈಮ್, ಮನಿ, ಇನ್ವೆಸ್ಟ್ಮೆಂಟ್ ಎಲ್ಲ ಹೋಗುತ್ತೆ. ಅಂದ್ರೆ ಅದು ಒಂದು ಒಳ್ಳೆಯ ಕಾರ್ಯಕ್ಕಂತೂ ಅಲ್ಲ. ಇದು ಲೈಕ್ it's just like ನೀವು ಅನ್ಕೊಳ್ತೀರಾ ಇದು ಆದ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ ಅಂತ. ಆದ್ರೆ ಇದರಿಂದ ಹೇಳದ್ನಲ್ಲ, ರಿಲೇಶನ್ಶಿಪ್ಸ್ ಹಾಳಾಗುತ್ತೆ ಮತ್ತು ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಉಂಟಾಗುತ್ತೆ. ಸೊ ನೀವ್ ಯಾವ ತರ ಪ್ರಶ್ನೆ ಕೇಳಿದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ ಇಲ್ಲಿ. ಬಟ್ ಇದಾಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ ಲೈಫ್ ಅಲ್ಲೋಲ ಕಲ್ಲೋಲ ಆಗುತ್ತೆ. ಯೋಚನೆ ಮಾಡಿ, ಇದು ಯಾವ ತರ ಕ್ವೆಶನ್ ಕೇಳಿದೀರಾ ಅನ್ನೋದು ನನಗೂ ಕ್ಯೂರಿಯಾಸಿಟಿ ಬರ್ತಾ ಇದೆ. Because ಇದು ನಿಮಗೆ ಅತಿಯಾದ ನೋವು ಕೊಡುತ್ತೆ ಅಂತಾನೆ ಕಾರ್ಡ್ ರೀಡಿಂಗ್ ಹೇಳ್ತಾ ಇದೆ. ಹರ್ಮಿಟ್ ಕಾರ್ಡ್ ಬಂದಿರೋದ್ರಿಂದ ನರಕ ಅನುಭವಿಸ್ತೀರಾ, ಡಿಪ್ರೆಷನ್ಗೆ ಹೋಗ್ತೀರಾ ಮತ್ತು ಇಂಬ್ಯಾಲೆನ್ಸ್ ಆಗುತ್ತೆ, ಲೈಫ್ ಇಂಬ್ಯಾಲೆನ್ಸ್ ಆಗುತ್ತೆ. ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಟೈಮ್, ಮನಿ ಲಾಸ್ ಆಗುತ್ತೆ, ಎನರ್ಜಿ ಲಾಸ್ ಆಗುತ್ತೆ. ಮೇನ್ ಆಗಿ ಲವ್ ಬಂದಿರೋದ್ರಿಂದ, ಇನ್ ನಡೀದೇ ಇರೋದ್ರಿಂದ ದೈವ ನಿಮ್ಗೆ ಏನ್ ಹೇಳ್ತಾ ಇದ್ದಾನೆ, ನಿಮ್ಮನ್ನ ನಂಬಿರುವಂತ ದೈವ, ನಿಮ್ಮ ರಿಲೇಶನ್ಶಿಪ್ಸ್ ಚೆನ್ನಾಗಿರುತ್ತೆ. ಇದೇನಾದ್ರೂ ಲವ್ ವಿಚಾರವಾಗೋ ಇನ್ನೇನಾದ್ರೂ ನಿಮ್ಮ ರಿಲೇಶನ್ಶಿಪ್ಸ್ ಕುರಿತಾಗೋ ರೀಡಿಂಗ್ ಆಗಿದೆ, ನೀವು ಆತರ ಒಂದು ಕ್ವೆಶನ್ ಕೇಳ್ತಿದ್ದೀರಾ ಅಂದ್ರೆ ಒಂದು ಹೊಸದಾಗಿರುವಂತ ಲವ್ ಬರುತ್ತೆ, ಹೊಸದಾಗಿರುವಂತ ಕನೆಕ್ಷನ್ ಬರುತ್ತೆ. ಈ ಒಂದು ರಿಲೇಶನ್ಶಿಪ್ ನ ಬಿಟ್ಬಿಡಿ. ಅಕಸ್ಮಾತ್ ಇದು ರಿಲೇಶನ್ಶಿಪ್ ನ ಬಿಟ್ಟು ಬೇರೆ ಏನಾದ್ರೂ ವಿಚಾರವಾಗಿ ಕ್ವೆಶನ್ ಆಗಿದೆ ಅಂದ್ರೆ ನೀವು ಈ ಕೂಡ್ಲೆ ಡ್ರಾಪ್ ಮಾಡಿ. Because so much of problems, ನೀವ್ ಏನಕ್ಕೆ ಪ್ರಾಬ್ಲಮ್ಸ್ ನ ಹುಡ್ಕೊಂಡು ಹೋಗ್ತಾ ಇದ್ದೀರಾ? ನೀವು ನಂಬಿರುವಂತ ದೈವ ಹೇಳ್ತಾ ಇದೆ, ಇದು ನಿನಗೆ ಬೇಡ, ಇದು ನಿನಗೆ ಒಳ್ಳೇದಲ್ಲ, ಇದು ಈ ದಾರಿ ಸರಿ ಇಲ್ಲ ಅಂತ ನಿಮ್ಗೆ ಈಗಲೇ ಎಚ್ಚರಿಕೆ ಕೊಡ್ತಾ ಇದೆ. And you are not ready for it. ನೀವು ರೆಡಿ ಆಗಿಲ್ಲ. ಹಾಗೂ ನೀವೊಂದು ಪಾಸಿಟಿವ್ ಸ್ಪೇಸ್ ನಲ್ಲಿ ಇದ್ದೀರಾ, ನೆಗೆಟಿವ್ ಸ್ಪೇಸ್ಗೆ ಹೋಗ್ಬಿಡ್ತೀರಾ, ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡ್ಬಿಡ್ತೀರಾ ಇದು ನಡೆಯೋದ್ರಿಂದ. ಮತ್ತು ಹೊಸದಾಗಿರುವಂತ ದಾರಿ, ಹೊಸದಾಗಿರುವಂತ ವಿಷಯದ ಕಡೆ ಗಮನ ಕೊಡೋದ್ರಿಂದ, ಬಿಲೀವ್ ಅಂಡ್ ಸಕ್ಸೀಡ್, ನೀವು ಅದರಲ್ಲೂ ನಂಬಿಕೆ ಇಟ್ಕೊಂಡು ಹೋಗೋದ್ರಿಂದ ನೀವು ಸಕ್ಸಸ್ಫುಲ್ ಆಗ್ತೀರಾ ಲೈಫಲ್ಲಿ ಅಂತ ಕಾರ್ಡ್ ರೀಡಿಂಗ್ ಹೇಳ್ತಾ ಇದೆ. ಆನ್ the whole reading ಪ್ರಕಾರ ನೋ ಅಂತ ಬರ್ತಾ ಇದೆ. ಯೋಚನೆ ಮಾಡಿ ನಿಮ್ಮ ಪ್ರಶ್ನೆ ಏನಾಗಿದೆ ಅಂತ. Because I am not seeing any good things happening for you. ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ "I believe and I will succeed" ಅಂತ. "I believe and I will succeed" ಅಂತ ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಈ ಒಂದು ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡಿರುವವರು ಕಮೆಂಟ್ ನಲ್ಲಿ "I believe and I will succeed, I claim it, I claim it right now" ಅಂತ. Okay, hope it helped. Take care. ನಮಸ್ಕಾರ. Thank you.